ನಾಳೆ ಏಪ್ರಿಲ್ 15 ವಿಶೇಷವಾದ ಮಂಗಳವಾರ. ಈ ಮಂಗಳವಾರದಂದು ಈ ರಾಶಿಗಳಿಗೆ ರಾಜಯೋಗ ಅನ್ನುವುದು ಶುರುವಾಗ್ತಾ ಇದೆ. ಹಣಕಾಸು, ಕೆಲಸ ಮತ್ತು ಕುಟುಂಬ ಜೀವನದಲ್ಲಿ ಶುಭ ಪರಿಣಾಮ ಆಗ್ತದೆ. ಹನುಮಂತನ ಕೃಪೆಯಿಂದ ಶತ್ರುಗಳು ಮತ್ತು ತೊಂದರೆಗಳಿಂದ ಮುಕ್ತಿ ಸಿಗ್ತದೆ. ಸೊ ಹಾಗಾದರೆ ಈ ಶುಭಯೋಗಗಳಿಂದ ಕೆಲವು ರಾಶಿಗಳಿಗೆ ಅಪಾರವಾದ ಸಂತೋಷ ಮತ್ತು ಯಶಸ್ಸು ಸಿಗ್ತದೆ. ಹಾಗಾದರೆ ಹನುಮಂತನ ಕೃಪೆಯಿಂದ ಒಲಿಯಲಿರುವ ಆ ರಾಶಿಗಳು ಯಾವ್ಯಾವುದು ಅಂತ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇವೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಗೆ ನೋಡಿ. ಅದಕ್ಕಿಂತ ಮುಂಚೆ ನೀವು ಹನುಮಂತನ ಭಕ್ತರಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಮುಖ್ಯವಾದ ವಿಚಾರ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಡಿಸ್ಪ್ಲೇ ಆಗ್ತಿರುವಂಥ ಗುರೂಜಿ ನಂಬರ್ಗೆ ಕಾಲ್ ಮಾಡಿ ಈಗಲೇ ಶಾಶ್ವತವಾದ ಪರಿಹಾರವನ್ನು ಮಾಡಿಸಿ. ಇದರಲ್ಲಿ ಮೊದಲ ರಾಶಿಯಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಕೆಲಸದಲ್ಲಿ ಯಶಸ್ಸು, ಅಧಿಕಾರಿಗಳಿಂದ ಮೆಚ್ಚುಗೆ ಸಿಗ್ತದೆ. ಹೊಸ ಅವಕಾಶಗಳು ಮತ್ತು ಆರ್ಥಿಕ ಲಾಭ ಅನ್ನೋದು ಸುಗಮವಾಗಿ ನಡೀತದೆ. ಕುಟುಂಬದಲ್ಲಿ ಸಾಮರಸ್ಯ ಹೆಚ್ಚಳ. ಸೊ ಇದೊಂದು ಮೇಷರಾಶಿಯವರಿಗೆ ಪರಿಹಾರ ತಿಳಿಸುತ್ತದೆ, ತುಳಸಿ ಮಾಲೆಯನ್ನು ಹನುಮಂತನಿಗೆ.
ಮಿಥುನ ರಾಶಿ.
ಮಿಥುನ ರಾಶಿಯವರಿಗೆ ವಿರೋಧಿಗಳ ಮೇಲೆ ವಿಜಯ, ಆರ್ಥಿಕ ಯೋಜನೆಗಳಲ್ಲಿ ಯಶಸ್ಸು ಸಿಗ್ತದೆ. ಮಕ್ಕಳಿಂದ ಸಂತೋಷ ಮತ್ತು ಸಾಮಾಜಿಕ ಪ್ರಭಾವ. ಸೊ ಈ ಒಂದು ರಾಶಿಯವರಿಗೆ ಪರಿಹಾರ ಹೇಳೋದಾದರೆ ರೋಗಿಗೆ ಔಷಧಿಯನ್ನು ದಾನ ಮಾಡಿ. ಇನ್ನು ಕಟಕ ರಾಶಿ. ಕಟಕ ರಾಶಿಯವರಿಗೆ ಹೊಸ ಅವಕಾಶಗಳು ಮತ್ತು ಅಪರಿಚಿತರ ಬೆಂಬಲ ಸಿಗ್ತದೆ. ಪಾಲುದಾರಿಕೆಯಲ್ಲಿ ಯಶಸ್ಸು ಹಾಗೆ ಪರಿಹಾರ ತಿಳಿಸುವುದಾದರೆ ಒಂದು ಹನುಮಾನ್ ಚಾಲೀಸ ಪಠಣೆಯನ್ನು ಮಾಡಿ, ತುಪ್ಪದ ದೀಪವನ್ನು ಬೆಳಗಿಸಿ.
ಈ ಒಂದು ರಾಶಿಯವರಿಗೆ
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಸಹೋದರರ ಬೆಂಬಲ ಸಿಗ್ತದೆ. ವ್ಯಾಪಾರದಲ್ಲಿ ಲಾಭವನ್ನು ಕಾಣಬಹುದು. ಹೂಡಿಕೆ ಮತ್ತು ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಯಶಸ್ಸು ನಿಮಗೆ ಸಿಗ್ತದೆ. ಈ ಒಂದು ರಾಶಿಯವರಿಗೆ ಪರಿಹಾರ ತಿಳಿಸುವುದಾದರೆ ಒಂದು ಕೆಂಪು ಹಸುವಿಗೆ ಬೆಲ್ಲ ಕಡಲೆಯನ್ನು ತಿನ್ನಿಸಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಕಲೆ ಮತ್ತು ವ್ಯಾಪಾರದಲ್ಲಿ ಪ್ರಗತಿ ಸಿಗ್ತದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರದರ್ಶನ ಇರ್ತದೆ. ಸೊ ಈ ಒಂದು ಮಕರ ರಾಶಿಯವರಿಗೆ ಪರಿಹಾರ ತಿಳಿಸುವುದಾದರೆ ಸುಂದರಕಾಂಡ ಪಠಿಸಿ, ಹನುಮಂತನ ಪೂಜೆಯನ್ನು ಮಾಡಿ.
ಈ ಇಷ್ಟು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ರೂ ಇಲ್ಲದೇ ಇದ್ರೂ ಜೈ ಹನುಮಾನ್ ಎಂದು ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.